ನಮಸ್ತೆ. 19/3/2024 ಮಂಗಳವಾರ, ಶುಕ್ಲ ಪಕ್ಷ, ಅಂದರೆ ಬೆಳೆಯುವ ಚಂದ್ರ. ಈ ದಿನ ಏನಿದೆ ಅಂತ ನೋಡೋಣ. ದಶಮಿ ಅನ್ನುವ 10ನೇ ತಿಥಿ ಇದೆ. ರಾತ್ರಿ 12 ಗಂಟೆ 22 ನಿಮಿಷದವರೆಗೂ. ದಶಮಿ ಮುಗಿದ ನಂತರ ಬೇರೆ ತಿಥಿ ಸ್ಟಾರ್ಟ್ ಆಗುತ್ತದೆ. ಇವತ್ತಿನ ನಕ್ಷತ್ರ ಪುನರ್ವಸು ನಕ್ಷತ್ರ. ಬೆಳಗ್ಗೆಯಿಂದ ರಾತ್ರಿ 8 ಗಂಟೆ 9 ನಿಮಿಷ 49 ಸೆಕೆಂಡ್ವರೆಗಿದೆ. ಇವತ್ತಿನ ದಿನ ಕಾರ್ಯಲಾಭ ಅಂತಿದೆ. ಆನಂತರ ಬರೋದು ಪುಷ್ಯಮಿ ನಕ್ಷತ್ರ. ಕಾರ್ಯಸಿದ್ಧಿಯು ಸಮೃದ್ಧಿಯು ಆನಂದವೂ ಕೂಡಿ ಬರುತ್ತದೆ. ಹಾಗಾಗಿ ಇವತ್ತಿನ ದಿನ ಪೂರ್ತಿ ಶುಭವಾಗಿದೆ. ಆದರೂ ಮಂಗಳವಾರ ಅನ್ನುವ ಒಂದು ವಿಷಯನ ಜ್ಞಾಪಕದಲ್ಲಿಟ್ಕೊಳ್ಳಿ. ಇವತ್ತಿನ ದಿನ ಪ್ರಕಾರ ಮತ್ತಷ್ಟು ವಿಶೇಷಗಳನ್ನ ನೋಡಿದರೆ 6 ಗಂಟೆ 24 ನಿಮಿಷಕ್ಕೆ ಸೂರ್ಯೋದಯ. ಇವತ್ತಿನ ದಿನದಲ್ಲಿ ನಕ್ಷತ್ರ ಪಾದಗಳನ್ನ ನೋಡೋಣ. ಪುನರ್ವಸು ನಕ್ಷತ್ರ ಎರಡನೇ ಪಾದ ಬೆಳಗ್ಗೆ 6:24ರಿಂದ 7 ಗಂಟೆ 6 ನಿಮಿಷದವರೆಗಿದೆ. ಆ ನಂತರ ಮಧ್ಯಾಹ್ನ 1:37ವರೆಗೂ ಪುನರ್ವಸು ನಕ್ಷತ್ರ ಮೂರನೇ ಪಾದ. ಆನಂತರ ರಾತ್ರಿ 8 ಗಂಟೆ 10 ನಿಮಿಷದವರೆಗೂ ಪುನರ್ವಸು ನಕ್ಷತ್ರ ನಾಲ್ಕನೇ ಪಾದ. ಬೆಳಗ್ಗೆ 8:10ರಿಂದ ಒಂದು ಸಮಯ ಅಂತಂದರೆ ನಾವು ಯಾವತ್ತೂ ನೋಡೋದು ಕೊನೆಯ ಸಮಯವನ್ನು ನೋಡುತ್ತೀವಿ. ಯಾಕೆಂತಂದರೆ ನಾವು ಫಸ್ಟೇ ಹೇಳಿದಂತೆ ಪುನರ್ವಸು ನಕ್ಷತ್ರದ ಮೂರನೇ ಪಾದದ 7 ಗಂಟೆ 6 ನಿಮಿಷದ ಮೇಲೆ ಸ್ಟಾರ್ಟ್ ಆಗುತ್ತೆ. ಅಂದರೆ 8 ಗಂಟೆಗೆ ಮುಂಚೆನೇ, 1 ಅವರ್ ಮುಂಚೆನೇ ಹೆಚ್ಚು ಕಮ್ಮಿ. ಈ ರೀತಿಯಾದ ಇವತ್ತಿನ ದಿನದಲ್ಲಿ ಮತ್ತಷ್ಟು ವಿಶೇಷಗಳಿಗೆ ಬರೋಣ. ಇವತ್ತಿನ 100% ಕೆಟ್ಟ ಟೈಮ್ನ ನೋಡೋಣ. 100% ಕೆಟ್ಟೋದು, 100% ಒಳ್ಳೆಯದು. ಆದರೂ ಕೆಲವರು ಫೋನ್ ಮಾಡಿ ಕೇಳಿದ್ರು, ಫಸ್ಟು ಒಳ್ಳೆ ಟೈಮನ್ನು ಹೇಳಿಬಿಡಿ, ಆಮೇಲೆ ಕೆಟ್ಟ ಟೈಮ್ ಹೇಳಿ ಅಂತ. ಫಸ್ಟ್ ಒಳ್ಳೆಯದನ್ನು ನೋಡೋಣ. 6 ಗಂಟೆ 24 ನಿಮಿಷದಿಂದ 7:08ವರೆಗೂ ಶುಭವಾಗಿದೆ. 10 ಗಂಟೆ 59 ನಿಮಿಷದಿಂದ ಮಧ್ಯಾಹ್ನ 3:27ವರೆಗೂ ಶುಭವಾಗಿದೆ. ಸಂಜೆ 5 ಗಂಟೆ 2 ನಿಮಿಷದಿಂದ ರಾತ್ರಿ 8:08ವರೆಗೂ ಶುಭವಾಗಿದೆ. ಮತ್ತೊಂದು ಸಮಯ ಸಂಜೆ ರಾತ್ರಿ 11 ಗಂಟೆ ಮೇಲೆ ಶುಭವಾಗಿದೆ ಬೆಳಗ್ಗೆವರೆಗೂ. ಇವತ್ತು ಬೆಳಗ್ಗೆ 6:24ರಿಂದ ಮಧ್ಯಾಹ್ನ 1:37ವರೆಗೂ ವೃಶ್ಚಿಕ ರಾಶಿಯವರೆಗೆ ಚಂದ್ರಾಷ್ಟಮ. ವೃಶ್ಚಿಕ ರಾಶಿಯಲ್ಲಿ ಬರುವ ನಕ್ಷತ್ರಗಳು ಒಟ್ಟು 3. ವಿಶಾಖ ನಕ್ಷತ್ರ ನಾಲ್ಕನೇ ಪಾದ, ಅನುರಾಧ ನಕ್ಷತ್ರದ ಒಟ್ಟು 4, ಜ್ಯೇಷ್ಠ ನಕ್ಷತ್ರದ ಒಟ್ಟು 4 ಪಾದಗಳಿಗೆ ದೋಷವಿದೆ. ಮಧ್ಯಾಹ್ನ 1:37 ಮೇಲೆ ಧನುಸು ರಾಶಿಯವರಿಗೆ ದೋಷ.
ಆದರೂ ಜನರಲ್ ಆಗಿ 7:10ರಿಂದ 8:54ವರೆಗೂ ವಿಷಕಾಲ ಪ್ರತಿಯೊಬ್ಬರಿಗೂ. 8:49ರಿಂದ 9:38ವರೆಗೂ ದುರ್ಮುಹೂರ್ತ ಅಶುಭ. ಸೇಮ್ ಟೈಮಲ್ಲಿ 9:26ರಿಂದ 10:57ವರೆಗೂ ಯಮಕಂಡ ಕಾಲ. ಮಧ್ಯಾಹ್ನ 1:37ರಿಂದ ಧನುಸು ಚಂದ್ರಾಷ್ಟಮ. ಮಧ್ಯಾಹ್ನ 3 ಗಂಟೆ 29 ನಿಮಿಷದಿಂದ ಸಂಜೆ 5 ಗಂಟೆಯವರೆಗೂ ರಾಹು ಕಾಲವಿದೆ. ರಾತ್ರಿ 8:10ರಿಂದ 10:13ವರೆಗೂ ಮೃತ್ಯು. ಇದರಲ್ಲೇ ಕಂಟಿನ್ಯೂ ಆಗಿ ರಾತ್ರಿ 9:29ರಿಂದ 10:58ವರೆಗೂ ವಿಷಘಟಿಕಾ ಕಾಲ. ಇದೆಲ್ಲ ಕೆಟ್ಟ ಟೈಮ್, ನೋಡಿಕೊಂಡು ನಿಮ್ಮ ಕಾರ್ಯಗಳನ್ನ ಮಾಡಿ. ಅದು ಅಲ್ಲದೆ ಇವತ್ತಿನ ದಿನ ಪ್ರಕಾರ ನಾನು ಫಸ್ಟೇ ಹೇಳಿದಂತೆ ಪುನರ್ವಸು ನಕ್ಷತ್ರ ಅಂತಂದಿವಿ. ಇದರಲ್ಲಿ 3 ಪಾದಗಳು ಒಂದು ರಾಶಿಯಲ್ಲೂ 4ನೇ ಪಾದ ಬೇರೆ ರಾಶಿಗೂ ಬರುತ್ತದೆ. ಅಶ್ವಿನಿ ನಕ್ಷತ್ರ ಮೇಷರಾಶಿಯವರಿಗೆ ಇವತ್ತು ಸುಮಾರು ಹೆಚ್ಚು ಕಮ್ಮಿ ರಾತ್ರಿ 8:10ವರೆಗೂ ಶುಭವಾಗಿಲ್ಲ, ಆಮೇಲೇನೆ ಚೆನ್ನಾಗಿರೋದು. ಭರಣಿ ನಕ್ಷತ್ರ ಮೇಷರಾಶಿಯವರಿಗೆ ಇವತ್ತಿನ ದಿನ ಶುಭಕರವಾಗಿ ಅಂತಂದರೆ ಅನುಕೂಲ, ಕಸುಬಲ್ಲಿ ಲಾಭಗಳು ಅನುಕೂಲವೂ ಇರುತ್ತದೆ. ನಂತರ ನೋಡುವಂಥದ್ದು ಕೃತಿಕಾ ನಕ್ಷತ್ರ 1ನೇ ಪಾದ ಮೇಷರಾಶಿ. ನಿಮಗೆ ಈ ದಿನ ಪೂರ್ತಿ ಸರಿಯಾಗಿಲ್ಲ, ರಾತ್ರಿ ಮೇಲೇನೆ ಪರವಾಗಿಲ್ಲ ಅಂತ ಹೇಳ್ಬೋದು. ನಂತರ ನೋಡುವಂಥ ಕೃತಿಕಾ ನಕ್ಷತ್ರ 2, 3, 4ನೇ ಪಾದಗಳು ಇವತ್ತಿನ ದಿನ ಪ್ರಕಾರ ರಾತ್ರಿ 8:10ವರೆಗೂ ಶುಭಕರವಾಗಿಲ್ಲ, ಆ ನಂತರವೇ ಅನುಕೂಲವಿದೆ. ಅಂದರೆ ಸಾಧಕ ಧಾರೆಯು ದ್ರವ್ಯ ಲಾಭವೂ ಉಂಟು. ರೋಹಿಣಿ ನಕ್ಷತ್ರ ವೃಷಭ ರಾಶಿಯವರಿಗೆ ಕ್ಷೇಮವು, ಅದೇ ಸಮಯದಲ್ಲಿ ಧನಹಾನಿಯು ಮಧ್ಯಾಹ್ನ 1:37ವರೆಗಿದೆ. ಆ ನಂತರ ಕ್ಷೇಮವು ದ್ರವ್ಯ ಲಾಭವು ರಾತ್ರಿ 8:10ವರೆಗಿರುತ್ತದೆ. ಈ ರೀತಿಯಾಗಿ ಇವತ್ತಿನ ದಿನವಿದೆ. ಮೃಗಶೀರ್ಷ ನಕ್ಷತ್ರ ವೃಷಭ ರಾಶಿ ಇವತ್ತು ದಿನ ಪ್ರಕಾರ ರಾತ್ರಿ 8:10ವರೆಗೂ ವಿಪತ್ತು ಅಂತ ಇದೆ, ಸ್ವಲ್ಪ ಗಮನ ಕೊಡಲೇಬೇಕು. ನಂತರ ನೋಡುವಂಥದ್ದು ಮೃಗಶೀರ್ಷ ನಕ್ಷತ್ರ ಮಿಥುನ ರಾಶಿ. ಖಂಡಿತವಾಗಿ ಅಶುಭ ದಿನ, ಆಸ್ಪತ್ರೆ ಮುಂತಾದ ಕೆಟ್ಟ ಖರ್ಚುಗಳಾಗ್ತದೆ, ಎಚ್ಚರವಾಗಿರಬೇಕಾಗ್ತದೆ. ರಾತ್ರಿ 8:10 ಮೇಲೆ ಶುಭವಾಗಿದೆ. ಆರುದ್ರ ನಕ್ಷತ್ರ ಮಿಥುನ ರಾಶಿ ಇವತ್ತಿನ ದಿನ ಸಂಪತ್ತು, ಶರೀರ ಸುಖವೆಲ್ಲ ಕೂಡಿ ಬರುತ್ತದೆ, ಆದ್ದರಿಂದ ಚೆನ್ನಾಗಿದೆ. ನಂತರ ನೋಡುವಂಥದ್ದು ಪುನರ್ವಸು ನಕ್ಷತ್ರ ಮಿಥುನ ರಾಶಿ. ಜನ್ಮತಾರೆಯು ಶರೀರ ಸುಖವೂ ಉಂಟು, ಆದರೆ ಇವತ್ತಿನ ದಿನ ಶುಭ ದಿನವಾಗಿಲ್ಲ. ಪುನರ್ವಸು ನಕ್ಷತ್ರ ಕರ್ಕಾಟಕ ರಾಶಿ. ಜನ್ಮತಾರೆಯು ಸ್ವಲ್ಪ ಧನವ್ಯಯವೂ ಉಂಟು, ಆದ್ದರಿಂದ ಶುಭವಲ್ಲ. ಪುಷ್ಯ ನಕ್ಷತ್ರ ಕರ್ಕಾಟಕ ರಾಶಿ ಖಂಡಿತವಾಗಿ ರಾತ್ರಿಯವರೆಗೂ ಸಮಯ ಉತ್ತಮವಾಗಿದೆ, ಸ್ವಲ್ಪ ವ್ಯಯಗಳನ್ನು ಕಡಿಮೆ ಮಾಡಿಕೊಳ್ಳಿ. ಆಶ್ಲೇಷ ನಕ್ಷತ್ರ ಕರ್ಕಾಟಕ ರಾಶಿ ಮಿತ್ರಧಾರೆ ಇದೆ, ಸ್ವಲ್ಪ ವ್ಯಯಗಳಿದೆ. ಮಕಾ ನಕ್ಷತ್ರ ಸಿಂಹರಾಶಿ ಟೆನ್ಷನು.
ಧನವ್ಯಯ ಈ ರೀತಿಯೆಲ್ಲ ಇವತ್ತಿದೆ. ಪುಬ್ಬ ನಕ್ಷತ್ರ ಸಿಂಹರಾಶಿ, ಅನುಕೂಲವು ಇಷ್ಟಾರ್ಥ ಸಿದ್ಧಿಯೂ ಉಂಟು. ಉತ್ತರ ನಕ್ಷತ್ರ ಸಿಂಹರಾಶಿ, ಪ್ರತ್ಯೇಕ ತಾರೆ, ಅನುಕೂಲವಿಲ್ಲದ ದಿನವಿದು. ಉತ್ತರ ನಕ್ಷತ್ರ ಕನ್ಯಾ ರಾಶಿ, ಪ್ರತ್ಯೇಕ ತಾರೆ, ಅನುಕೂಲವಿಲ್ಲದ ದಿನವಿದು. ನಂತರ ಹಸ್ತ ನಕ್ಷತ್ರ ಕನ್ಯಾ ರಾಶಿ, ಕ್ಷೇಮವು, ಕೆಲಸ ಕಾರ್ಯದ ಅಭಿವೃದ್ಧಿಯು, ಇಷ್ಟಾರ್ಥ ಸಿದ್ಧಿಯೂ ಉಂಟು. ಚಿತ್ತಾ ನಕ್ಷತ್ರ ಕನ್ಯಾ ರಾಶಿ ಖಂಡಿತವಾಗಿ ಶುಭ ಅಶುಭ ಅಂತ ನೋಡಿದ್ರೆ ಶುಭ ಒಂದು 40% ಅಶುಭ 60% ಇದೆ. ಚಿತ್ತಾ ನಕ್ಷತ್ರ ತುಲಾರಾಶಿ, ವಿಪತ್ತಿದೆ, ಗಾಡಿಗಳಲ್ಲಿ ಹುಷಾರ್, ಓಡಾಟದಲ್ಲಿ ಹುಷಾರಾಗಿರಿ. ಸ್ವಾತಿ ನಕ್ಷತ್ರ ತುಲಾರಾಶಿ, ಸಂಪತ್ತಿದೆ, ಅನುಕೂಲವಿದೆ. ವಿಶಾಖ ನಕ್ಷತ್ರ ತುಲಾರಾಶಿ, ಅನುಕೂಲವಿಲ್ಲದ ದಿನವಿದು, ಎಚ್ಚರವಾಗಿರಬೇಕಾಗ್ತದೆ. ವಿಶಾಖ ನಕ್ಷತ್ರ ವೃಶ್ಚಿಕ ರಾಶಿ, ನಿಮ್ಮ ಜನ್ಮ ನಕ್ಷತ್ರವನ್ನು ಹೇಳಿ ಪೂಜೆ ಮಾಡಿಕೊಳ್ಳಿ. ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿ, ಪರಮಮಿತ್ರಧಾರೆಯು ಸ್ವಲ್ಪ ಒಂದು 50% ಹಂಗೆ ಹಿಂಗೆ ಇರುತ್ತದೆ, ಆದರೂ ಪರವಾಗಿಲ್ಲ ಅಂತ ಹೇಳ್ಬೋದು. ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿ, ಮಿತ್ರಧಾರೆ ಇದೆ, ಆದ್ದರಿಂದ ಮಿತ್ರತ್ವ ಬೆಳೆಯುತ್ತದೆ. ಮೂಲ ನಕ್ಷತ್ರ ಧನುಸು ರಾಶಿ, ಖಂಡಿತವಾಗಿ ಒಳ್ಳೆಯ ದಿನವಲ್ಲ, ಕೆಟ್ಟ ದಿನ ಅಂತ ಹೇಳ್ಬೋದು. ಪೂರ್ವಾಷಾಢ ನಕ್ಷತ್ರ ಧನುಸು ರಾಶಿ, ಅನುಕೂಲವಿದೆ, ಒಳ್ಳೆಯ ದಿನವಿದು. ಉತ್ತರಾಷಾಢ ನಕ್ಷತ್ರ ಧನುಸು ರಾಶಿ, ಅನುಕೂಲವಿಲ್ಲದ ಸ್ವಲ್ಪ ತೊಂದರೆ ಕೊಡುವ ದಿನವಿದು, ಎಚ್ಚರವಾಗಿರಿ. ಉತ್ತರಾಷಾಢ ನಕ್ಷತ್ರ ಮಕರ ರಾಶಿ, ಪ್ರತ್ಯೇಕ ತಾರೆ, ಅನುಕೂಲವಿಲ್ಲ, ಆದರೂ ಸಾಧಕಧಾರೆ ಅಂತ ಒಂದು ವಿಷಯ ಇದೆ. ಶ್ರವಣ ನಕ್ಷತ್ರ ಮಕರ ರಾಶಿ, ಕ್ಷೇಮವಿದೆ, ಶುಭವಾಗಿದೆ. ಧನಿಷ್ಠ ನಕ್ಷತ್ರ ಮಕರ ರಾಶಿ, ವಿಪತ್ತಿದೆ, ಎಚ್ಚರವಾಗಿರಬೇಕಾಗುತ್ತದೆ. ಧನಿಷ್ಠ ನಕ್ಷತ್ರ ಕುಂಭರಾಶಿ, ನೀವು ಅದೇ ರೀತಿಯಲ್ಲೇ ಗಮನ ಕೊಡಬೇಕಾಗಿರುವ ದಿನವಿದು. ಶತಭಿಷ ನಕ್ಷತ್ರ ಕುಂಭರಾಶಿ, ಸಂಪತ್ತು ಉಂಟು, ಶತ್ರುನಾಶವೂ ಉಂಟು. ಪೂರ್ವ ಭಾದ್ರಪದ ನಕ್ಷತ್ರ ಕುಂಭರಾಶಿ, ಮಿತ್ರಧಾರೆ ಇದೆ, ಖಂಡಿತವಾಗಿ ಪರವಾಗಿಲ್ಲ ಅಂತ ಹೇಳ್ಬೋದು. ಪೂರ್ವ ಭಾದ್ರಪದ ನಕ್ಷತ್ರ ಮೀನರಾಶಿ, ಜನ್ಮತಾರೆಯು ರೋಗ ಭಯ ಉಂಟು, ಆರೋಗ್ಯದಲ್ಲಿ ಗಮನ ಕೊಡಬೇಕಾಗಿರುವ ದಿನವಿದು. ಉತ್ತರ ಭಾದ್ರಪದ ನಕ್ಷತ್ರ ಮೀನರಾಶಿ, ಪರಮ ಮಿತ್ರಧಾರೆ, ಆದ್ದರಿಂದಾಗಿ ಮಿತ್ರರಿಂದ ಸಹಾಯ ಉಂಟು. ರೇವತಿ ನಕ್ಷತ್ರ ಮೀನರಾಶಿ, ಮಿತ್ರಧಾರೆ, ಅನುಕೂಲದ ದಿನವಿದು. ಚಿಕ್ಕ ಚಿಕ್ಕ ಕಾರ್ಯವಿಘ್ನಗಳು ಬರುತ್ತದೆ, ವಿನಾಯಕನನ್ನು ಪೂಜೆ ಮಾಡಿಕೊಳ್ಳಿ. ಇಲ್ಲಿಯವರೆಗೆ ನಾವು ಇಷ್ಟು ವಿಷಯಗಳನ್ನ ನೋಡಿದ್ವಿ.